ರೈತ ಯಾವುದೇ ಪ್ರತಿಫಲ ಬಯಸುವುದಿಲ್ಲ. ಯುವ ಸಮುದಾಯ ರಾಷ್ಟ್ರಕ್ಕೆ ಸೇವೆ ಮತ್ತು ಕೊಡುಗೆ ನೀಡಬೇಕು. ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿ. ವಿಜಯನಗರದಲ್ಲಿರುವ ಶ್ರೀ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಚುಂಚಶ್ರೀ ಬಳಗದ ವತಿಯಿಂದ ಯುಪಿಎಸ್ಸಿಗೆ ಆಯ್ಕೆಯಾದ ಸಮುದಾಯದ ಮತ್ತು ಐಎಎಸ್, ಐಪಿಎಸ್ ಮತ್ತು ಐಎಫ್ಎಸ್ ಹಾಗೂ ಐಆರ್ಎಸ್ ಮತ್ತಿತರ ನಾಗರಿಕ ಸೇವೆಗಳ ಸಾಧಕರಿಗೆ ಅಭಿನಂದನಾ ಸಮಾರಂಭ. ದಿವ್ಯ ಸಾನ್ನಿಧ್ಯ ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರು, ಕಾರ್ಯದರ್ಶಿಗಳಾದ ಶ್ರೀ ಸೌಮ್ಯನಾಥ ಸ್ವಾಮೀಜಿ, ಉಪಲೋಕಾಯುಕ್ತರಾದ ಬಿ ವೀರಪ್ಪರವರು, ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಾದ ಚಂದ್ರಶೇಖರಯ್ಯರವರು, ಕರ್ನಾಟಕ ರಾಜ್ಯ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗದ ಆಯುಕ್ತರಾದ ಟಿಜಿ ಶಿವಶಂಕರೇಗೌಡರವರು, ಮುಖ್ಯ ಆಯುಕ್ತರು ಆದಾಯ ತೆರಿಗೆ ಇಲಾಖೆಯ ಜಯರಾಮ್ ರಾಯಪುರ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಆಯುಕ್ತರಾದ ಚೇತನ್ ಆರ್ ರವರು, ಇಂಗ್ಲೆಂಡ್ ದೇಶದ ಕೌನ್ಸಿಲರ್ ಸುರೇಶ್ ಮತ್ತು ಅಧ್ಯಕ್ಷತೆ ಗಾನಂ ಶ್ರೀಕಂಠಯ್ಯರವರು, ನಿವೃತ್ತ ಐಎಫ್ಎಸ್ ಅವರು ದೀಪ ಬೆಳಗಿಸಿ ಉದ್ಘಾಟನೆ ಮಾಡಿದರು. ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಮಾತನಾಡಿ, ವಿದ್ಯೆ ಯಾರು ಕದಿಯಲಾರದ ಅಮೂಲ್ಯ ಜ್ಞಾನ ಭಂಡಾರ. ವಿದ್ಯೆ ಕಲಿತ ವ್ಯಕ್ತಿ ಸಾಯುವ ತನಕ ಅವನ ಜೊತೆಯಲ್ಲಿ ಇರುತ್ತದೆ. ಜ್ಞಾನದ ಬೆಳಕನ್ನ ಸಮಾಜದ ಮೇಲೆ ಚೆಲ್ಲಬೇಕು. ಸಮಾಜದ ಒಳಿತಿಗಾಗಿ ಮತ್ತು ನಮ್ಮ ಸಮುದಾಯದ ಒಳಿತಿಗಾಗಿ ಶ್ರಮವಹಿಸಿ ಶಾಸಕಾಂಗ ಮಾಡಿದ ಕಾನೂನುಗಳನ್ನು ಕಾರ್ಯಾಂಗ ಜಾರಿಗೆ ತರುತ್ತದೆ. ದೇಶ, ನೆಲ, ಜಲ, ಪರಿಸರ ಮತ್ತು ರೈತರ ಜೊತೆಯಲ್ಲಿ ಸ್ನೇಹಿಯಾಗಿ ಮತ್ತು ಫಲವತ್ತತೆ ಭೂಮಿಯನ್ನು ಕಾಪಾಡುವ ರೈತ ಯಾವುದೇ ಪ್ರತಿಫಲ ಬಯಸುವುದಿಲ್ಲ. ಇಂದು ರೈತರು ಜಮೀನು ಕಳೆದುಕೊಳ್ಳುತ್ತಿದ್ದಾರೆ. ಇದು ಶೋಚನೀಯ ಸಂಗತಿ. ವ್ಯವಸಾಯ ಮಾಡುವವರು ಆರ್ಥಿಕವಾಗಿ ಸಬಲರಾಗಿಲ್ಲ. ರಸ್ತೆ ಹಾಗೂ ಉತ್ತಮ ವಾಹನ ಸಂಚಾರವನ್ನು ರೈತರಿಗೆ ಒದಗಿಸಿದಾಗ ರೈತರ ಜೀವನ ಹಸನಾಗುತ್ತದೆ. ಮನುಕುಲಕ್ಕೆ ತೊಂದರೆಯಾಗದಂತೆ ಅಭಿವೃದ್ಧಿಯಾಗಬೇಕು. ಯುವ ಸಮುದಾಯ ದೇಶಕ್ಕೆ ಉತ್ತಮ ಸೇವೆ ಕೊಡುಗೆ ಕೊಡಬೇಕು ಎಂದು ಹೇಳಿದರು. ಉಪಲೋಕಾಯುಕ್ತರಾದ ಬಿ ವೀರಪ್ಪರವರು ಮಾತನಾಡಿ, ದೇಶದಲ್ಲಿ ಉತ್ತಮಕ್ಕೆ ಒಳ್ಳೆಯ ಅವಕಾಶವಿದೆ. ಮನಸ್ಸು ಮಾಡಿದರೆ ಸಾಧನೆ ಮಾಡಲು ಸಾಧ್ಯ. ಸರ್ಕಾರಿ ಸೇವೆಯಲ್ಲಿ ಇರುವ ಯುವಕರು ಯಾವುದಕ್ಕೂ ಅಂಜದೆ ಕೆಲಸ ಮಾಡಿ. ಭ್ರಷ್ಟಾಚಾರ ಮಾಡಿದ ಅಧಿಕಾರಿಗಳ ನಿವೃತ್ತಿ ನಂತರ ಹೀನಾಯ ಸ್ಥಿತಿಯಲ್ಲಿ ಬದುಕುವುದನ್ನು ನಾವು ನೋಡಿದ್ದೇವೆ. ಭ್ರಷ್ಟಾಚಾರ ದೇಶಕ್ಕೆ ಪಿಡುಗಾಗಿದೆ, ಕ್ಯಾನ್ಸರ್ನಂತೆ ಹರಡಿದೆ. ಅದನ್ನು ತಡೆಗಟ್ಟಬೇಕು. ಹೆಂಡತಿ, ಸಂಬಂಧಿಕರು, ತಂದೆ, ಮಗನಾದರೂ ಸರಿಯೇ ತಪ್ಪು ಮಾಡಿದರೆ ಸಹಕಾರ ಕೊಡಬಾರದು. ನೊಂದವರ ಬಾಳಿಗೆ ಬೆಳಕಾಗಿ ಸರ್ಕಾರಿ ಸೇವೆ ಮಾಡಿ. ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ನಮ್ಮ ಶಕ್ತಿ ಯುಕ್ತಿ ದೇಶಕ್ಕಾಗಿ ಸಿಂಹದಂತೆ ಗರ್ಜಿಸಿ ಬದುಕಿ ಎಂದು ಹೇಳಿದರು. ಮಾಜಿ ಪಾಲಿಕೆ ಸದಸ್ಯರಾದ ಬಾಬಿ ವೆಂಕಟೇಶ್ ಅವರು ಭಾಗವಹಿಸಿದ್ದರು. ನಿರೂಪಣೆ ದಿವ್ಯಾ ಆಲೂರ್ ಅವರು ನಡೆಸಿದರು. ಯುಪಿಎಸ್ಸಿ ಸಾಧನೆ ಮಾಡಿದ ಡಾಕ್ಟರ್ ಮಾಧವಿ ಆರ್, ಮಧು ಎ ಮತ್ತು doctor Varun K Gowda, Chetan K, Nikhil MR, Namrata N, Ullas MS, Vishnu BS ಗೌಡರವರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ವೀರಪ್ಪನವರು ಹೇಳೋ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದೇನೆ ಅವರು, ದೇಶ ಉಳಿಸ್ಬೇಕು ಅಂತಂದರೆ ದೇಶ ನೇರವಾಗಿ ಉಳಿಸೋಕ್ಕಾಗೋದಿಲ್ಲ, ಅಲ್ಲಿರ್ತಕ್ಕಂಥ ನೆಲ ಜಲವನ್ನು ಉಳಿಸಿ, ಬಯೋಡೈವರ್ಸಿಟಿಯನ್ನು ಉಳಿಸಿ, ಇಕಾಲಜಿಯನ್ನು ಡೆವಲಪ್ ಮಾಡಿ.
ಎಕೋಸಿಸ್ಟಮ್ನ ಕಾಪಾಡಿ, ಇಷ್ಟೆಲ್ಲ ಹೇಳಿದರು. ಜೊತೆಗೆ ರೈತರು ಇವತ್ತು ಎಲ್ಲಿ ಹೋದರೂ ಕೂಡ ನೋಡ್ತಾ ಇದ್ದೇವೆ, ಇದು ಇಲ್ಲಿ ವಿವಾದ ಆಗುತ್ತೆ ಅಂತ ಗೊತ್ತಿಲ್ಲ. ಎಲ್ಲೆಲ್ಲಿ ಇಂಡಸ್ಟ್ರಿಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಫಲವತ್ತವಾಗಿರ್ತಕ್ಕಂಥ ಜಮೀನುಗಳನ್ನು, ಇಂಡಸ್ಟ್ರಿಗಳನ್ನ ಸ್ಪೆಷಲ್ ಎಕಾನಮಿಕ್ ಝೋನ್ ಮಾಡಲಿಕ್ಕೆ ಹೋದರೆ ಈ ದೇಶ ಇವತ್ತಿಗೂ ಕೂಡ ಉಸಿರಾಡ್ತಾ ಇರ್ತಕ್ಕಂಥದ್ದು ಎಲ್ಲಿ? ಹಳ್ಳಿಗಳಲ್ಲಿ ಇರ್ತಕ್ಕಂಥ 67-70% ಯಾರು? ರೈತರುಗಳು. ಅವರಿಗೆ ಇನ್ನೇನು ಗೊತ್ತಿಲ್ಲ, ತಲೆತಲಾಂತರದಿಂದ ಶತಮಾನಗಳಿಂದ ಅವ್ರಿಗೆ ಗೊತ್ತಿರ್ತಕ್ಕಂಥದ್ದು ಒಂದೇ ಒಂದು ವಿದ್ಯೆ, ಯಾವುದು? ವ್ಯವಸಾಯ ಮಾಡ್ತಕ್ಕಂಥದ್ದು. ಇವತ್ತು ನಾವು ಜಮೀನಿಗೆ ದುಡ್ಡು ಕೊಡ್ತಾ ಇರ್ತಕ್ಕಂಥದ್ದು ಯಾವುದಕ್ಕೆ? ಮಾರ್ಕೆಟ್ ರೇಟನ್ನು ಜಮೀನಿಗೆ ಕೊಡ್ತಾ ಇದ್ದೇವೆ. ಆದರೆ ಶತಮಾನಗಳಿಂದ ಬಂದಿರತಕ್ಕಂಥ ಒಂದು ನಾಲೆಡ್ಜನ್ನು ನಾವು ಕಿತ್ಕೊಳ್ತಾ ಇದ್ದೀವಲ್ಲ, ಅದಕ್ಕೆ ದುಡ್ಡು ಕೊಡ್ತಾ ಇದ್ದೇವಾ? ಕೊಡ್ತಾ ಇಲ್ಲಲ್ಲ. ಈಗ ಅವನಿಗೆ ದುಡ್ಡನ್ನು ಖರ್ಚು ಮಾಡ್ತಕ್ಕಂಥದ್ದು ಗೊತ್ತಿಲ್ಲ. ಸುಮ್ಮನೆ ಒಂದು ಕೇಸ್ ಸ್ಟಡಿ ಮಾಡಿಸಿದ್ವಿ, SEZಗೋಸ್ಕರ ಅಥವಾ ಇಂಡಸ್ಟ್ರಿಗಳಿಗೋಸ್ಕರ ಜಮೀನನ್ನ ಕಳ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರು ಹಣಕಾಸಿನ ವ್ಯವಹಾರವನ್ನು ಶತಮಾನಗಳಿಂದ ಮಾಡ್ಕೊಂಡು ಬಂದಿದ್ರು ಅವ್ರದ್ದು ಸಣ್ಣ ಪುಟ್ಟ ಜಮೀನು ಹೋದಾಗ ಅವ್ರಿಗೆ 1 ಕೋಟಿ ಬಂತು ಅಂತ ಇಟ್ಕೊಳ್ಳಿ. ವ್ಯವಸಾಯವನ್ನೇ ನಂಬಿ ಬಂದಿರತಕ್ಕಂಥ ಈ ಒಂದು ಪರಂಪರೆಗೆ 1 ಕೋಟಿ ಬಂತು. ಒಂದು ವರ್ಷದ ನಂತರದಲ್ಲಿ ಸರ್ವೆ ಮಾಡಿಸಿ ನೋಡಿದರೆ ಹಣವನ್ನು ಉಪಯೋಗಿಸುವ ಕಲೆಯನ್ನು ಗೊತ್ತಿರ್ತಕ್ಕಂಥ ಆ ಸಮುದಾಯದವರು 1 ಕೋಟಿಯನ್ನು 3 ಕೋಟಿ ಮಾಡಿದ್ದಾರೆ, 1 ಕೋಟಿಯನ್ನು 3 ಕೋಟಿ ಮಾಡಿದ್ದಾರೆ. ವ್ಯವಸಾಯ ಮಾತ್ರ ಗೊತ್ತಿದ್ದಂಥ ಈ ಸಮುದಾಯಕ್ಕೆ 1 ಕೋಟಿಯನ್ನು ಕಳ್ಕೊಂಡದ್ದು ಅಲ್ಲದೆ ಇನ್ನೂ 2 ಕೋಟಿ ಸಾಲ ಮಾಡಿದ್ದಾರೆ. ಭವಿಷ್ಯ ಏನಾಗಬೇಕು?
ಚುಂಚಶ್ರೀ ಬಳಗ ಒಂದು ನಮ್ಮ ಒಕ್ಕಲಿಗ ಸಮುದಾಯದಿಂದ ಪ್ರತಿ ವರ್ಷ ಯಾರು ನಾಗರಿಕ UPSCಯಿಂದ ನಾಗರಿಕ ಸೇವಾ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗ್ತಾರೆ, ರ್ಯಾಂಕ್ ಪಡೀತಾರೆ, ಅವ್ರಿಗೆ ಸನ್ಮಾನ ಮಾಡ್ತೀವಿ. ಇದ್ರ ಉದ್ದೇಶ ಏನಪ್ಪ ಅಂತಂದರೆ ಅವ್ರನ್ನ ಒಂದು ಮೋಟಿವೇಶನ್ ಮಾಡಿ ಸರ್ಕಾರದಲ್ಲಿ ಉತ್ತಮ ಸೇವೆ ಮಾಡೋಂಗೆ ಮೋಟಿವೇಶನ್ ಮಾಡೋಂಗೆ ಒಂದು ಪ್ರಮುಖ ಉದ್ದೇಶ. ಮತ್ತು ಅವರಿಗೆ ಏನಪ್ಪ ಜನಗಳ ಕಷ್ಟ ಕಾರ್ಪಣ್ಯ ನೋವುಗಳು ತಿಳ್ಕೊಂಡು ಹೇಗೆ ಕೆಲಸ ಮಾಡಬೇಕು, ಮತ್ತು ತಂದೆ ತಾಯಿಗಳಿಗೆ ಯಾವ ರೀತಿ ಅವರಿಗೆ ಗೌರವ ಕೊಡಬೇಕು, ಗುರಿಯರಿಗೆ ಯಾಕೆ ಗೌರವ ಕೊಡಬೇಕು, ಮತ್ತು ಮಠಮಾನ್ಯಗಳಿಗೆ ಹೆಂಗೆ ಗೌರವ ಕೊಡಬೇಕು, ಮತ್ತು ಅವರ ಒಂದು ಪರ್ಸ್ನಾಲಿಟಿ ಆಗಿರಬೇಕು, ಇವೆಲ್ಲ ರೂಪಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಸುಮಾರು UPSC select ಆದ IAS, IPS, IRS, IFS 8 ಜನ ಅಧಿಕಾರಿಗಳಿಗೆ ಸನ್ಮಾನ ಮಾಡಿದ್ದೀವಿ. ಅವರಿಗೆಲ್ಲನೂ ಕೂಡ ಈ ಕಾರ್ಯಕ್ರಮದಲ್ಲಿ ಉಪಲೋಕಾಯುಕ್ತರಾದ ಶ್ರೀಯುತ ವೀರಪ್ಪನವರು, ನ್ಯಾಯಮೂರ್ತಿಗಳಾದ ಚಂದ್ರಶೇಖರಯ್ಯನವರು ಮತ್ತು ಶಿವಶಂಕರೇಗೌಡರ ಭಾಗವಹಿಸಿ ಹಿತವಚನ ನೀಡಿದ್ದಾರೆ. ಸ್ಪೆಷಲಿ ಬರೀ ಒಕ್ಕಲಿಗ ಸಮುದಾಯನೇ ಅಲ್ಲ, ಎಂಟೈರ್ ಕರ್ನಾಟಕದಲ್ಲಿ IAS, IRS, IFS pass ಮಾಡೋರು ಕಡಿಮೆ ಇದ್ದಾರೆ. ನೀವೆಲ್ಲರೂ ಕೂಡ ಎಫರ್ಟ್ ಆಗಿ ಉತ್ತಮವಾದ ತರಬೇತಿ ಪಡಿ, ತರಬೇತಿ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ಸ್ ಇದ್ದಾವೆ. ನೀವೆಲ್ಲರೂ ಕೂಡ ಒಂದು ಉತ್ತಮವಾದ IAS, IPS, IFS, IRS ಅಧಿಕಾರಿ ಆಗಬೇಕಂದ್ರೆ ನಮ್ಮ ಆಶೆ.